ಕೋಟಿ ಕೋಟಿ ಲೂಟಿಗೆ ಪಾಲುದಾರರ ಬಣ್ಣ ಬಯಲಾಗುವ ಭೀತಿ. ಅಶೋಕನ ಚೂಬಿಟ್ಟ bsyvijayendra. ಹಾಲಿ ಬಿಜೆಪಿ ಶಾಸಕ ಹಾಗೂ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಅವರ ವಿರುದ್ಧ ಕೊಳ್ಳೆ ಹೊಡೆದಿರುವ ಪಾಲುದಾರರ ಬಿಜೆಪಿ ಮುಖಂಡ ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ಹೆಬ್ಬಾರ್ ವಿರುದ್ಧ ಯಾವುದೇ ಕ್ರಮಕ್ಕೂ ಮುಂದಾಗದೆ ಇವತ್ತಿನವರೆಗೂ ಬಹಿರಂಗ ಹೇಳಿಕೆ ಆಗಲಿ ಅಥವಾ ಬಿಜೆಪಿ ಪಕ್ಷದಿಂದ ಕ್ರಮ ಜರುಗಿಸಲು ಅಪ್ಪ ಮಕ್ಕಳು ಮುಂದಾಗಿರುವುದಿಲ್ಲ. ಶಿವರಾಮ್ ಹೆಬ್ಬಾರ್ ಕುಲಂ ಕುಲ congress ಬಣದಲ್ಲಿ ನಿಂತು ಇವರುಗಳು ಕೋವಿಡ್ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿಯಾಗಿರುವ ಪ್ರಕರಣ ಕಾಂಗ್ರೆಸ್ಸಿಗರು ಶಿವರಾಮ್ ಹೆಬ್ಬಾರ್ ಹಾಗೂ ಬಿಜೆಪಿ ಅಪ್ಪ ಮಕ್ಕಳ ವಿರುದ್ಧ ಕ್ರಮ ಜರುಗಿಸಬಾರದೆಂಬ ಉದ್ದೇಶದಿಂದ ಈ ಮೂವರು ಕಳ್ಳರು ಒಂದುಗೂಡಿರ್ತಾರೆ ಎಂಬ ಬಹಿರಂಗ ಸತ್ಯವಿರುತ್ತದೆ. ಕೋವಿಡ್ ಹತ್ತೊಂಬತ್ತರ ಕೋಟಿ ಕೋಟಿ ಲೂಟಿಯಾಗಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ನಮ್ಮ ಪತ್ರಿಕೆಯಲ್ಲಿ ಪ್ರಕಟವಾದ ಶ್ರೀ ಶಿವರಾಮ್ ಹೆಬ್ಬಾರ್ ಅವರು ಕಾರ್ಮಿಕ ಸಚಿವರಾಗಿದ್ದ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿರುವ ಇಎಸ್ಐ ಆಸ್ಪತ್ರೆಗಳಲ್ಲಿ ಕೋವಿಡ್ ಹಣ ದುರುಪಯೋಗಕ್ಕೆ ಸಂಬಂಧಿಸಿದಂತೆ ಅಂದಿನ ಆಸ್ಪತ್ರೆಯ ನಿರ್ದೇಶಕಿಯಾದಂತಹ ಶ್ರೀಮತಿ ಮನೋರಂಜನಿ ಅವರು ಲಕ್ಷಾಂತರ ರೂಪಾಯಿ ಔಷಧಿ ಮತ್ತು ಇತರೆ ವಸ್ತುಗಳ ಖರೀದಿಯಲ್ಲಿ ಟೆಂಡರ್ ಅವ್ಯವಹಾರ, ವಿದೇಶಿ ಔಷಧಿಗಳಲ್ಲಿ ಅವ್ಯವಹಾರ, ಆಕ್ಸಿಜನ್ ಟ್ಯಾಂಕ್ ಕಟ್ಟಿಸುವುದರಲ್ಲೂ ಲೂಟಿ, ಆಸ್ಪತ್ರೆಗಳಲ್ಲೂ ಸ್ಟಾಕ್ ಇದ್ದರೂ ಬೇಕಂತಲೇ ಖರೀದಿ ಬಿಲ್ಲುಗಳನ್ನು ತಯಾರಿಸಿ ಸಚಿವರ ಜೊತೆಯಲ್ಲಿ ಕೈಜೋಡಿಸಿ ಲೂಟಿ ಮಾಡಿರುತ್ತಾರೆ. ಇವರ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರು ಹಾಗೂ ಕಾರ್ಮಿಕ ಸಚಿವರು ಹಾಗೂ ಆರೋಗ್ಯ ಸಚಿವರಿಗೆ ದೂರು ನೀಡಲಾಗಿದ್ದು, ಈ ದೂರಿನ ಅನ್ವಯ ಸರ್ಕಾರಕ್ಕೆ ಕೇಂದ್ರದಿಂದ ಕ್ರಮ ಜರುಗಿಸಲು ಪತ್ರ ಬಂದಿದ್ದರೂ ಕ್ರಮ ಜರುಗಿಸಿರುವುದಿಲ್ಲ. ಮತ್ತೊಂದು ಆಘಾತವಾದ ವಿಚಾರವೇನೆಂದರೆ ಸತ್ತ ರೋಗಿಯ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಔಷಧಿಗಳನ್ನು ವಿದೇಶದಲ್ಲಿ ಖರೀದಿಸಿರುತ್ತಾರೆ. ಮತ್ತೊಂದು ಕಡೆ ಆಸ್ಪತ್ರೆಯಲ್ಲಿ ಹಳೆ ಖಾಲಿ ಇಂಜೆಕ್ಷನ್ ಬಾಟಲ್ಗಳನ್ನು ಶೇಖರಿಸಿ ಅದನ್ನೇ ಖರೀದಿಸಿ ಉಪಯೋಗಿಸಿರುವುದಾಗಿ ತಿಳಿಸಿ ಸರ್ಕಾರದಿಂದ ಹಣ ಪಡೆದಿರುತ್ತಾರೆ. ಇದು ಮಾತ್ರವಲ್ಲದೆ ಆಸ್ಪತ್ರೆಯಲ್ಲಿಯೇ ಎಕ್ಸ್ರೇ ಯಂತ್ರಗಳು, ಹಾಸಿಗೆಗಳು, ಮೇಜುಗಳು ಮತ್ತು ಇನ್ನೂ ಹಲವು ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸುವುದಾಗಿ ಹಣ ನುಂಗಿರುತ್ತಾರೆ. ಈಗಲೂ ಪ್ರತಿ ತಿಂಗಳು ಅನಿಲವನ್ನು ಖರೀದಿಸುವ ನೆಪದಲ್ಲಿ ಎರಡರಿಂದ ಮೂರು ಲಕ್ಷ ರೂಪಾಯಿ ಗುಳುಂ ಮಾಡಿರುತ್ತಾರೆ ಎಂಬ ಆರೋಪ ಇರುತ್ತದೆ. ಈ ವಿಡಿಯೋದಲ್ಲಿ ಹಲವು ಸಾಕ್ಷಿಗಳನ್ನು ನೀವು ಕಾಣಬಹುದಾಗಿದೆ. ಈ ಒಂದು ಹಗರಣದಲ್ಲಿ ಶಿವರಾಮ್ ಹೆಬ್ಬಾರ್ ಹಾಗೂ ಅಂದಿನ ಮುಖ್ಯಮಂತ್ರಿಯಾದ ಶ್ರೀ ಯಡಿಯೂರಪ್ಪನವರು ಸೇರಿ ಕೇಂದ್ರ ಸರ್ಕಾರ ಕೋವಿಡ್ಗಾಗಿ ಬಿಡುಗಡೆಯಾದ ಹಣ ಜನರಿಗೆ ಉಪಯೋಗಿಸದೆ ಬ್ರಹ್ಮಾಂಡ ಭ್ರಷ್ಟಾಚಾರ ಎಸಗಿದ್ದು, ಒಂದು ವೇಳೆ ಕ್ರಮವಾದರೆ ಎಲ್ಲಿ ತಮ್ಮ ಬುಡಕ್ಕೆ ಬರುತ್ತದೆಯೋ ಎಂಬ ಆತಂಕವೂ ಎದ್ದಿರಬಹುದು. ಈ ಆರೋಪ ನಮ್ಮ ಬೃಹತ್ ನಾಡದ್ದಾಗಿರುತ್ತದೆ. karnataka ರಾಜ್ಯದ ಭ್ರಷ್ಟ ಬಿಜೆಪಿಗರೇ ಎಚ್ಚರ, ನಿಮ್ಮ ಸ್ವಾರ್ಥ ಅಪ್ರಾಮಾಣಿಕತೆ, ಹೊಂದಾಣಿಕೆ ರಾಜಕಾರಣದ ಫಲವಾಗಿಯೇ ಇಂದು ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಳಿತಿದ್ದೀರಿ. ಪಕ್ಷಕ್ಕಿಂತ, ಪಕ್ಷದ ಸಿದ್ಧಾಂತಗಳಿಗಿಂತ, ಅಭಿವೃದ್ಧಿ ಕಾರ್ಯಗಳಿಗಿಂತಲೂ ನಿಮ್ಮ ತಿಜೋರಿ ತುಂಬಿಸಿಕೊಳ್ಳುವುದರಲ್ಲೇ ನೀವು ಮಗ್ನರಾಗಿದ್ದೀರಿ. ಕುಟುಂಬ ರಾಜಕಾರಣ, ಸ್ವಜನ ಪಕ್ಷಪಾತ, ಪರಸ್ಪರ ಕಾಲೆಳೆಯುವಿಕೆ, ನಿಷ್ಠಾವಂತರ ಕಡೆಗಣನೆಯಿಂದಾಗಿ ಇಂದು ಬಿಜೆಪಿ ಮೂರಾ ಬಟ್ಟೆಯಾಗಿದೆ. ಕೇಂದ್ರದ ಮೋದಿ ಸರ್ಕಾರದ ಮೇಲಿರುವ ನಂಬಿಕೆ ಜನರಿಗೆ karnataka ರಾಜ್ಯದ ಬಿಜೆಪಿಗರ ಮೇಲಲ್ಲ. ಕಾರಣ ಅಸಮರ್ಥ ನಾಯಕತ್ವ, ಅಭಿವೃದ್ಧಿಹೀನ ಆಡಳಿತ, ಬ್ರಹ್ಮಾಂಡ ಭ್ರಷ್ಟಾಚಾರ. ಮೋದಿಯವರು ಸತತವಾಗಿ ಗೆಲುವು ಸಾಧಿಸುತ್ತಿರುವುದರ ಹಿಂದೆ ಅವರ ಅಭಿವೃದ್ಧಿ ಕಾರ್ಯಗಳಿವೆ. ತಮ್ಮ ಸಾಧನೆಗಳ ಮೂಲಕವೇ ದೇಶದ, ಜಗತ್ತಿನ ಜನರ ವಿಶ್ವಾಸ, ನಂಬಿಕೆ ಗಳಿಸಿದ್ದಾರೆ. ಮೋದಿ ಎಂಬ ನಾಮಬಲದಿಂದ ಇಂದು ದೇಶದಾದ್ಯಂತ ಬಿಜೆಪಿ ಜಯಭೇರಿ ಬಾರಿಸುತ್ತಿದೆ. ಆದರೆ karnataka ಮಾತ್ರ ಮೋದಿಯವರ ಅಭಿವೃದ್ಧಿ ಕಾರ್ಯಗಳನ್ನು ಜನರ ಮುಂದಿಡುವಲ್ಲಿ ವಿಫಲಗೊಂಡಿದೆ. ಆಡಳಿತ ಪಕ್ಷದ ವಿರುದ್ಧದ ಜನವಿರೋಧಿ ನೀತಿಗಳ ವಿರುದ್ಧ ಪರಿಣಾಮಕಾರಿ ಪ್ರತಿಭಟನೆ ಮಾಡಿರುವುದು ಬಿಜೆಪಿಯ ಮೇಲಿನ ನಂಬಿಕೆಯನ್ನೇ ಕಳೆದುಕೊಳ್ಳುವಂತಾಗಿದೆ. ಇತ್ತೀಚೆಗೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, shivaramhebbar ಹಾಗೂ ಎಸ್ ಟಿ ಸೋಮಶೇಖರ್ಗೂ ಬಿಜೆಪಿ ಪಕ್ಷಕ್ಕೂ ಸಂಬಂಧವಿಲ್ಲ ಎಂದು ಹೇಳಿಕೆ ನೀಡಿದ್ದಾರೆ.
ಆಲ್ರೆಡಿ ನಾವು ಕೈ
ಅಲ್ಲ, ಅವ್ರಿಗೆ ಆಹ್ವಾನ ಏನಾದ್ರು ಹೋಗಿದ್ಯಾ ಆ ತರ? ಅಂದ್ರೆ ಸುಮಾರು ಸಲ ಅವ್ರು ಮಾತಾಡಿದಾಗ ಹೇಳಿದ್ದು.
ಇಟ್ಕೊಂಡಿದ್ದೆ, ಒಟ್ಟಿಟ್ಕೊಳ್ಳೋದು ಮುಸ್ಲಿಮರಿಗೆಲ್ಲ ದಾನ ಇದೆ, ಅದು ದುಡ್ಡೆಲ್ಲ ಬಂದು. ಆ ಹಾ ಒಂಥರ ಇದು ತೆರಿಗೆ ದಾಳಿ, ಭಯೋತ್ಪಾದನಾ ದಾಳಿ ಅಂತಾರಲ್ಲ, ಭಯೋತ್ಪಾದನಾ ದಾಳಿ ಎಲ್ಲ ನಾವು ಜಮ್ಮು ಕಾಶ್ಮೀರ ಆ ಭಾಗದಲ್ಲಿ ನೋಡಿದ್ದೀವಿ. ಇದು ಬೆಂಗಳೂರಲ್ಲಿ ಮತ್ತು ಇಡೀ karnataka ದಲ್ಲಿ ತೆರಿಗೆಯ ದಾಳಿ. ಒಂದ್ ರೀತಿ congress ಅವರು ಭಯೋತ್ಪಾದಕರ ರೀತಿ ತೆರಿಗೆಗಳನ್ನ ಹಾಕ್ತಾ ಇದ್ದಾರೆ. ಇದೇ ಇದ್ದಂತೆ ಅವನ್ ಯಾರೋ ತೊಗಲಕ್ಕು ಅವನೇ ಬಾಬರು ತೊಗಲಕ್ಕು ಹಾ ಈ ತರದವ್ರು ಇದ್ರು. ಅವ್ರು ಬರೀ ತೆರಿಗೆ.
ಸರ್ ಹಂಗೆ ಸರ್ ಹಂಗೆ ಹೇಳಿ.
ಹಾಗೆ ಇವರು ಅದೇ ವಂಶ. ನಮ್ಮನ್ನ ಹೊಸ ನಿಮಿಷ, ನಮ್ಮನ್ನ ಮನುವಾದಿಗಳು ಅಂತ ಹೇಳ್ತಾರೆ.
ಬಿಜೆಪಿ ಹಿಂದುತ್ವ ಪರ ಇರುವಾಗ ಬಿಜೆಪಿಯ ಒಬ್ಬ ಮಾಜಿ ಇರ್ಬೋದು ಇವಾಗ ಅಥವಾ ಉಚ್ಚಾಟಿತ ಅವ್ರಿಗೆ ಬೆದರಿಕೆ ಬರ್ತಾ ಇದೆ, ನೇರವಾಗಿ ವಿಡಿಯೋ ಆಡಿಯೋ ಎಲ್ಲ ಬರ್ತಾ ಇದೆ ಯತ್ನಾಳ್ ಅವರಿಗೆ.
ಯತ್ನಾಳ್ ಅವ್ರಿಗೆ.
ಅವ್ರ ಪಕ್ಷದಿಂದ ಉಚ್ಚಾಟನೆ ಆದ್ರೂ ಸಹಿತ ಹಿಂದುತ್ವದ ವಿಚಾರದಲ್ಲಿ ಅವ್ರ ಪರವಾಗಿ ನೀವು ಯಾಕೆ ಇದುವರೆಗೆ ಮಾತಾಡ್ತಾ ಇದ್ದೀರಿ?
ನೋಡಿ, ಯಾರೇ ಹಿಂದೂಗಳು, ಅದು ನಮ್ಮ ಪಾರ್ಟಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ರೈಟ್ ಇರ್ಬೋದು, ಲೆಫ್ಟ್ ಇರ್ಬೋದು, ಯಾವುದೇ ಇರಲಿ, ಹಿಂದೂಗಳ ಮೇಲೆ ಹಲ್ಲೆ ಆದಾಗ ನಾವು ಅವ್ರ ಪರವಾಗಿ ನಿಲ್ತೀವಿ, ಪ್ರಶ್ನೆನೇ ಇಲ್ಲ.
ಅಲ್ಲ, ಈಗ ಬೆದರಿಕೆ ಬೆದರಿಕೆ ಕರೆನೆ ಬಂದಿದೆ.
ಬೆದರಿಕೆ ಬಂದಿರೋದು ನಿಮ್ಮ ಪಕ್ಷದಲ್ಲಿ
ಹದಿನೈದನೇ ತಾರೀಕು ಹದಿನೈದನೇ ತಾರೀಕು ಅವರನ್ನ ಮುಗಿಸ್ತೀವಿ ಅಂತ ಹೇಳಿದ್ರು ಸರ್. ಇವತ್ತೇ ಹದಿನೈದು
ಯಾರೋ ಮಚ್ಚಿಟ್ಕೊಂಡು ಬೇರೆ ಹೋಗಿದ್ರಂತೆ ಸರ್ ಅವರು.
ಸರ್, ನಾಳೆ.
ನೋಡಿ, ಇಂಥ ದೊಡ್ಡ ಬೆದರಿಕೆಗೆ ಯಾರು ಬೆದರಲ್ಲ. ಅದ್ರ ಬಗ್ಗೆ ಸರ್ಕಾರ ಏನ್ ಕ್ರಮ ತೆಗೆದುಕೊಳ್ಬೇಕು ಅದನ್ನ ಈಗಾಗಲೇ ಎಂ ಬಿ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಕ್ರಮ ತೆಗೆದುಕೊಳ್ತೀವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದರಿಂದ ನಮ್ಮಲ್ಲಿ ಈ ಶರೀಯತ್ ಕಾನೂನುಗಳು ಏನು ಬರ್ತಾ ಇದೆ, ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ್ಮೇಲೆ ನಮ್ಮನ್ನ ಮನುವಾದಿಗಳು ಅಂತಾರೆ. ಇವರೆಲ್ಲ ನಡೆಸ್ತಾ ಇರೋದು ಶರಿಯಾ ಕಾನೂನು. ಶರಿಯತ್ತ ಶರಿಯಾನ ಹಾ ಹಾ ಶರಿಯಾ ಶರಿಯಾ ಕಾನೂನು.
ಸರಿಯಾ ಸರಿಯಾ ಸರಿ.
ನಮ್ದು ಮನು ಅಂತಾರೆ, ಇವ್ರು ಶರಿಯಾ ಕಾನೂನು. ಇದನ್ನ ಒಪ್ತೀರಾ? ಅದರಿಂದ ಇಲ್ಲಿ ಸಿದ್ದರಾಮಯ್ಯ ಒಂದ್ ರೀತಿ ವೀಲ್ ಚೇರ್, dkshivakumar ಒಂದ್ ರೀತಿ ಫಾಸ್ಟ್ ಟ್ರೈನ್, ಈಗ ಅಧಿಕಾರ ಕಿತ್ಕೊಂಡು ಹೋಗುತ್ತೆ. ಅಧಿಕಾರ ಇಲ್ಲಿ ಆಡಳಿತ ಪೂರ್ತಿ ಕುಸಿದೋಗಿದೆ. ಅದ್ರ ವಿರುದ್ಧವಾದಂತ ಹೋರಾಟವನ್ನ ನಾವು ಒಂದು ವಿರೋಧ ಪಕ್ಷವಾಗಿ ಹೋರಾಟವನ್ನ ಪ್ರಾರಂಭ ಮಾಡಿದ್ದೀವಿ. ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮುಂದುವರಿಸ್ತೀವಿ ನಾವು. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ದೊಡ್ಡ ಹೋರಾಟ. ಈಗಾಗಲೇ ಬೆಂಗಳೂರಿಂದ ಮೈಸೂರುವರೆಗೂ ನಾವು ಪಾದಯಾತ್ರೆ ಮಾಡಿ ಆ ಮೂಡ ಹಗರಣದ ಹದ್ನಾಲ್ಕು ಸೈಟ್ ಯಾಕೆ ವಾಪಸ್ ಕೊಟ್ರು? ನಮ್ಮ ಹೋರಾಟದ ಪರವಾಗಿ ಹದ್ನಾಲ್ಕು ಸೈಟ್ ವಾಪಸ್ ಕೊಟ್ಟಿದ್ದು.
ಇಷ್ಟು ದಿನಗಳ ಕಾಲ shivaramhebbar ಹಾಗೂ ಎಸ್ ಟಿ ಸೋಮಶೇಖರ್ ಪಕ್ಷದ ವಿರೋಧಿ ಚಟುವಟಿಕೆಗಳನ್ನು ನಡೆಸಿದರೂ ಬಹಿರಂಗವಾಗಿಯೇ congress ಪಾಳೆಯದಲ್ಲಿ ಗುರುತಿಸಿಕೊಂಡರು. ಯಾವುದೇ ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮುಂದಾಗಲೇ ಇಲ್ಲ. ಅದೇ ಬಸನಗೌಡ ಪಾಟೀಲ್ ಯತ್ನಾಳ್ ವಿಚಾರದಲ್ಲಿ ಆತುರಕ್ಕೆ ಬಿದ್ದವರಂತೆ ಉಚ್ಚಾಟನೆಯಂತಹ ಕಠಿಣ ಕ್ರಮ ಕೈಗೊಳ್ಳಲಾಯಿತು. ಆದರೆ shivaramhebbar ಹಾಗೂ ಎಸ್ ಟಿ ಸೋಮಶೇಖರ್ ವಿಚಾರದಲ್ಲಿ ಈವರೆಗೂ ವಿಜಯೇಂದ್ರ ಆಗಲಿ ಯಡಿಯೂರಪ್ಪ ಆಗಲಿ ಯಾವುದೇ ಕ್ರಮಕ್ಕೆ ಮುಂದಾಗದಿರುವುದು, ಅವರ ವಿಚಾರದಲ್ಲಿ ತುಟಿಬಿಚ್ಚದಿರುವುದು ನಿಜಕ್ಕೂ ಅಚ್ಚರಿ ಎನಿಸದಿರದು. ಇನ್ನು ಮೋದಿಯವರನ್ನು ನೋಡಿ ಜನ ಮತ ಹಾಕುತ್ತಿದ್ದರು. ಆದ್ರೀಗ karnataka ದಲ್ಲಿ ಬಿಜೆಪಿ ಬಗ್ಗೆ ಆಗಲಿ ಅದರ ಇತ್ತೀಚಿನ ಬೆಳವಣಿಗೆಗಳಾಗಲಿ ರಾಜ್ಯದ ಜನರಿಗೆ ಸಹಿಸಿಕೊಳ್ಳಲಾಗುತ್ತಿಲ್ಲ. ಯಾವುದೇ ಅಭಿವೃದ್ಧಿ ಮಾಡದೆ ಬರೀ ಭ್ರಷ್ಟಾಚಾರವೇ ಬಿಜೆಪಿಗರ ಸಾಧನೆಯಾಗಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ, ಜನ್ಧನ್, ಸಂಸದರ ಆದರ್ಶ ಗ್ರಾಮ, ನಮಾಮಿ ಗಂಗೆ, ರೈತರ ಸಬಲೀಕರಣ, ನೋಟು ಅಮಾನ್ಯ, ಜಿಎಸ್ಟಿ ಜಾರಿ, make in India, digital India, Ujjwala ಯೋಜನೆ, ಆರೋಗ್ಯ ಮುದ್ರಾ ಯೋಜನೆ, Swachh Bharat, Mann Ki Baat, article three seventy ತೆಗೆದುಹಾಕುವಿಕೆ, ವಿದೇಶಾಂಗ ನೀತಿ, ಪಿಎಂ ಆವಾಸ್ ಯೋಜನೆ, ಇಂದ್ರಧನಸ್ಸು ಯೋಜನೆ, ಹೀಗೆ ನೂರಾರು ಯೋಜನೆಗಳ ಮೂಲಕ ಭಾರತದ ವಿಕಾಸಕ್ಕೆ ನಾಂದಿ ಹಾಡಲಾಗಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಧ್ಯೇಯವಾಕ್ಯದಡಿಯಲ್ಲಿ ಮೋದಿ ಸರ್ಕಾರ ಭಾರತವನ್ನು ವಿಶ್ವಗುರುವಾಗಿಸಲು ಶತಪ್ರಯತ್ನ ನಡೆಸುತ್ತಿದೆ. ಮೋದಿ ಸರ್ಕಾರದ ಶೇಕಡ ಇಪ್ಪತ್ತೈದರಷ್ಟು ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸಿದ್ದರೆ ಸಾಕಿತ್ತು. ಇಂದು ಬಿಜೆಪಿಗೆ ಈ ಗತಿ ಬರುತ್ತಿರಲಿಲ್ಲ. ಕೇಂದ್ರ ಸರ್ಕಾರದ ಈ ಯೋಜನೆಗಳನ್ನು ಜನಸಾಮಾನ್ಯರ ಮನೆ ಮನೆಗಳಿಗೆ ತಲುಪಿಸುವ ಯಾವುದೇ ಸಂಘಟನಾತ್ಮಕ ಕಾರ್ಯಗಳನ್ನು ಮಾಡದೆ ಆಡಳಿತ ಪಕ್ಷದೊಂದಿಗೆ ಸೇರಿ ಕಾಟಾಚಾರಕ್ಕೆ ಪ್ರತಿಭಟನೆಗಳನ್ನು ಮಾಡುತ್ತಾ ಒಳಗಿಂದೊಳಗೆ ಒಪ್ಪಂದ ಮಾಡಿಕೊಂಡವರಂತೆ ಆಡುತ್ತಿದ್ದಾರೆ.
ಅಸಮರ್ಥ ರಾಜ್ಯಾಧ್ಯಕ್ಷ, ಜನಸಂಪರ್ಕವೇ ಇಲ್ಲದ ಜಿಲ್ಲಾಧ್ಯಕ್ಷರುಗಳಿಂದ ಬಿಜೆಪಿಗೆ ಉಳಿಗಾಲವಿಲ್ಲದಂತಾಗಿದೆ. ಇನ್ನು ಶಿಸ್ತಿನ ಪಕ್ಷವೆಂದೇ ಹೆಸರಾದ ಬಿಜೆಪಿಯಲ್ಲಿ ಅಶಿಸ್ತು ತಾಂಡವವಾಡುತ್ತಿದೆ. ಪಕ್ಷ ವಿರೋಧಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ತಾಕತ್ತು ಇಲ್ಲವಾಗಿದೆ. ವಿರೋಧ ಪಕ್ಷದ ನಾಯಕರಾದ ಶ್ರೀ ಆರ್ ಅಶೋಕ್ ರವರು shivaramhebbar ಅವರ ವಿರುದ್ಧ ಹೇಳಿಕೆ ನೀಡಿರುವುದನ್ನು ನೋಡಿದರೆ ಆಶ್ಚರ್ಯವೆನಿಸುತ್ತದೆ. ಕಾರಣ, ಅಶೋಕ್ ರವರಿಗೆ ವಿಜಯೇಂದ್ರ ರವರು ಹೇಳಿಕೊಟ್ಟು ಮಾತನಾಡಿದಂತೆ ಇರುತ್ತದೆ. congress ಸರ್ಕಾರದ ಆಡಳಿತಕ್ಕೆ ಬಂದಾಗ ಬಿಜೆಪಿಯ ಭ್ರಷ್ಟಾಚಾರವನ್ನು ಬಯಲಿಗೆಳೆಯುವುದಾಗಿ ತಿಳಿಸಿದ್ದರು. ಆದರೆ ಹೆಬ್ಬಾರ್ ಹಾಗೂ ಬಿಎಸ್ವೈ ಸಿದ್ದು ಹಾಗೂ ಡಿಕೆ ಜೊತೆಯಲ್ಲಿ ಕೈಜೋಡಿಸುವಂತೆ ಇರುತ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಲೋಕಾಯುಕ್ತರು ಕೂಡಲೇ ಕೋವಿಡ್ ಸಂದರ್ಭದಲ್ಲಿ ಆಗಿರುವ ಭ್ರಷ್ಟಾಚಾರವನ್ನು ತನಿಖೆ ನಡೆಸಿ ಆರೋಪಿಗಳ ವಿರುದ್ಧ ಕ್ರಮ ಜರುಗಿಸಲೇಬೇಕೆಂದು ನಮ್ಮ ಮಾಧ್ಯಮದ ಮನವಿಯಾಗಿರುತ್ತದೆ. ಒಂದು ವೇಳೆ ತನಿಖೆ ಆಗದಿದ್ದರೆ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ವ್ಯಾಜ್ಯ ಹೂಡುವುದು ಖಚಿತ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.